ಬೆಳಗ್ಗೆ ಪೂಜೆ ಮಾಡಿದ ನಂತರ ದೇವರ ಕೋಣೆ ಬಾಗಿಲು ಮುಚ್ಚಬೇಕಾ ಅಥವಾ ಹಾಗೆ ತೆಗೆದಿಡ್ಬೇಕಾ? ಕೆಲವರು ಹೇಳ್ತಾರೆ ಮುಚ್ಚಬೇಕು ಅಂತ, ಇನ್ನು ಕೆಲವರು ಹೇಳ್ತಾರೆ ತೆಗೆದಿಡ್ಬೇಕಂತ. ನಮಸ್ತೆ ನನ್ನೆಲ್ಲ ಪ್ರೀತಿಯ ಸ್ನೇಹಿತರೆ, ನಿಮಗೆಲ್ಲರಿಗೂ Miracle Manthras ಚಾನಲ್ಗೆ ಪ್ರೀತಿಯ ಸ್ವಾಗತ. ಇಂದು ನಾನು ಚರ್ಚೆ ಮಾಡೋ ವಿಷಯ ಬಹಳಷ್ಟು ಮನೆಗಳಲ್ಲಿ ಗೊಂದಲ ಉಂಟು ಮಾಡುತ್ತೆ. ಪೂಜೆ ಮುಗಿಸಿದ ನಂತರ ದೇವರ ಕೋಣೆ ಬಾಗಿಲು ಮುಚ್ಚಬೇಕಾ ಇಲ್ಲವೇ ತೆರೆದೇ ಇಡಬೇಕಾ? ಈ ಪ್ರಶ್ನೆಗೆ ಶಾಸ್ತ್ರೋಕ್ತ ಉತ್ತರ ಏನು? ಇದನ್ನು ನಾವು ಇಂದು ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ. ಮೊದಲಿಗೆ ನಮ್ಮ ಪ್ರಾಚೀನ ಶಾಸ್ತ್ರಗಳು ಇದ್ರ ಬಗ್ಗೆ ಏನು ಹೇಳ್ತವೆ ಅಂತ ನೋಡೋದಾದ್ರೆ, ಆಗಮಶಾಸ್ತ್ರದ ಪ್ರಕಾರ ಪೂಜೆಯ ನಂತರ ದೇವಾಲಯದ ಗರ್ಭಗೃಹದ ಬಾಗಿಲು ಮುಚ್ಚುವ ಪದ್ಧತಿ ಇದೆ. ಇದು ದೇವರ ಶಕ್ತಿನ ಒಂದೇ ಕಡೆ ಕೇಂದ್ರೀಕರಿಸಿ ಇಡೋ ಉದ್ದೇಶದಿಂದ ಮಾಡಲಾಗತ್ತೆ. ನಮ್ಮ ವಾಸ್ತುಶಾಸ್ತ್ರದಲ್ಲೂ ಸಹ ಈ ಸಂಪ್ರದಾಯಕ್ಕೆ ಬೆಂಬಲ ಇದೆ. ಆದರೆ ನಮ್ಮ ಮನೆ ಪೂಜಾ ಕೋಣೆಗೆ ಯಾವ ನಿಯಮ ಇದೆ? ಈಗ ಪೂಜಾ ನಂತರ ದೇವರ ಮನೆ ಬಾಗಿಲು ಮುಚ್ಚಬೇಕು ಅಂತ ಹೇಳೋರ ಅಭಿಪ್ರಾಯ ತಿಳ್ಕೊಳ್ಳೋಣ. ಅನೇಕರ ಪ್ರಕಾರ ಇದು ಈ ಪವಿತ್ರ ಶಕ್ತಿ ಅಂದರೆ ದೈವಿಕ ಶಕ್ತಿನ ಒಂದೇ ಕೋಣೆಯಲ್ಲಿ ಕೇಂದ್ರೀಕರಿಸಿ ಇಡೋ ಸ್ಥಳ. ಅಲ್ಲದೆ ಈ ಧೂಪ ದೀಪದ ಪುಣ್ಯ ವಾಸನೆ ಹೊರಗಡೆ ಎಲ್ಲ ಹರಡೋದನ್ನು ಇದು ತಪ್ಪಿಸತ್ತೆ. ಅಲ್ಲದೆ ಮನೆ ಮಕ್ಕಳು ಮತ್ತು ಪ್ರಾಣಿಗಳಿಂದ ವಿಗ್ರಹಗಳಿಗೆ ಹಾನಿಯಾಗೋದನ್ನು ತಡೆಯುತ್ತೆ ಮತ್ತು ಧೂಳು ಮತ್ತು ಕೊಳಕು ಸೇರೋದನ್ನು ತಡೆಯುತ್ತೆ. ಆದರೆ ಬಾಗಿಲು ತೆರೆದಿಡುವ ಪರವಾದ ಅಭಿಪ್ರಾಯಗಳು ಇದೆ. ಅನೇಕರ ನಂಬಿಕೆಯ ಪ್ರಕಾರ ದೇವರ ಶಕ್ತಿ ಮನೆಯೆಲ್ಲ ಕಡೆ ಹರಡುತ್ತೆ ಮತ್ತು ಕುಟುಂಬದ ಸದಸ್ಯರಿಗೆ ನಿರಂತರ ದರ್ಶನ ಸಿಗತ್ತೆ. ಇದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿಯ ಪ್ರವಾಹ ಯಾವಾಗಲೂ ಹರಿಯುತ್ತೆ ಮತ್ತು ದೇವರು ಯಾವಾಗಲೂ ಮನೆಯ ಮೇಲೆ ಕಣ್ಣಿಟ್ಟಿರುವ ಭಾವನೆ ಮೂಡಿಸತ್ತೆ. ಈಗ ಪ್ರಾಕ್ಟಿಕಲ್ ಆಗಿ ನೋಡೋದಾದರೆ ನಾವು ಮನೆಯ ಸನ್ನಿವೇಶದ ಪ್ರಕಾರ ನಿರ್ಧಾರ ತೆಗೆದುಕೊಳ್ಬೋದು. ಸಣ್ಣ ಮಕ್ಕಳಿದ್ರೆ ಸುರಕ್ಷತೆಗಾಗಿ ಮುಚ್ಚಬಹುದು. ಪೂಜಾ ಕೋಣೆ ಮುಖ್ಯ ಮನೆಯಿಂದ ಪ್ರತ್ಯೇಕವಾಗಿದ್ದರೆ ತೆರೆದಿಡಬಹುದು ಮತ್ತು ವಾಯು ಸಂಚಾರಕ್ಕಾಗಿ ಭಾಗಶಃ ತೆಗೆದಿಡಬಹುದು. ಅನೇಕ ಮನೆಗಳಲ್ಲಿ ರಾತ್ರಿ ಮಾತ್ರ ಮುಚ್ಚೋ ಪದ್ಧತಿಯೂ ಸಹ ಇದೆ. ವಿವಿಧ ಸಂಪ್ರದಾಯಗಳ ಮತವನ್ನು ನೋಡೋದಾದರೆ ದಕ್ಷಿಣ ಭಾರತದ ಸಂಪ್ರದಾಯದಲ್ಲಿ ಹೆಚ್ಚಿನ ಮನೆಗಳಲ್ಲಿ ಪೂಜೆಯ ನಂತರ ಬಾಗಿಲು ಮುಚ್ಚೋ ಪದ್ಧತಿ ಇದೆ. ಆದರೆ ಉತ್ತರ ಭಾರತದ ಸಂಪ್ರದಾಯದಲ್ಲಿ ಅನೇಕ ಸ್ಥಳಗಳಲ್ಲಿ ದಿನವೆಲ್ಲ ತೆರೆದೇ ಇಡೋ ಪದ್ಧತಿ ಇದೆ.
ಆಧುನಿಕ ಗುರುಗಳ ಮತದಲ್ಲಿ ಭಕ್ತಿ ಮತ್ತು ಶ್ರದ್ಧೆ ಮುಖ್ಯ. ಬಾಗಿಲು ಮುಚ್ಚೋದು ಅಥವಾ ತೆರೆಯೋದು ಗೌಣ ಅಂತ ಹೇಳಲಾಗತ್ತೆ. ಈಗ ನಾವು ಒಂದು ಕನ್ಕ್ಲೂಷನ್ಗೆ ಬರಬೇಕು ಅನ್ನೋದಾದರೆ ದಿನಚರಿಯ ಪ್ರಕಾರ ಇದನ್ನು ನಿರ್ಧರಿಸಬಹುದು. ಬೆಳಿಗ್ಗೆ ಪೂಜೆ ನಂತರ ಫುಲ್ ತೆರೆದೇ ಇಡಿ. ಮಧ್ಯಾಹ್ನ ಆಹಾರ ನೈವೇದ್ಯದ ನಂತರ ಅರ್ಧಕ್ಕೆ ಮುಚ್ಚಿ ಮತ್ತು ಸಂಜೆ ಪೂಜೆ ಅಥವಾ ಆರತಿ ನಂತರ ಸಂಪೂರ್ಣ ಮುಚ್ಚಿ. ಮುಖ್ಯ ಸಂದೇಶ ಏನು ಅಂದರೆ, ಬಾಗಿಲು ಮುಚ್ಚೋದ್ರಿಂದ ಅಥವಾ ತೆರೆಯೋದ್ರಿಂದ ಪುಣ್ಯ ಪಾಪ ಬರೋದಿಲ್ಲ. ಮನಸ್ಸಿನ ಭಕ್ತಿ ಮತ್ತು ದೈನಂದಿನ ಆಚರಣೆಯ ನಿಯಮಿತತೆ ಮುಖ್ಯ. ಕೊನೆಯಲ್ಲಿ ಹೇಳಬೇಕಂದ್ರೆ, ಪೂಜಾ ಕೋಣೆಯ ಬಾಗಿಲು ಮುಚ್ಚೋದು ಅಥವಾ ತೆರೆಯೋದು ವೈಯಕ್ತಿಕ ಆದ್ಯತೆ ಮತ್ತು ಮನೆಯ ಪರಿಸ್ಥಿತಿಗೆ ಅನುಗುಣವಾಗಿ ನಿರ್ಧರಿಸಬಹುದು. ಮುಖ್ಯವಾದುದು ನಿಯಮಿತ ಪೂಜೆ, ಭಕ್ತಿ ಮತ್ತು ಪೂಜಾ ಕೋಣೆಯ ಪವಿತ್ರತೆ ಕಾಪಾಡೋದು. ನಿಮ್ಮ ಮನೆಯಲ್ಲಿ ಯಾವ ಪದ್ಧತಿ ಇದೆ? ಕಾಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ಉಪಯೋಗವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.